ಹೈ ಫ್ರೆಂಡ್ಸ್ ಕೂಡ ನಮಸ್ಕಾರ ನೀವು ನೋಡ್ತಿದ್ರ ಪ್ರಸಾದ್ ಕಾರ್ಮಾರ್ ಯೂಟ್ಯೂಬ್ ಚಾನಲ್ ನಾನು ಪ್ರಸಾದ್ ನನ್ನ ಜೊತೆಗೆ ಗಣೇಶ ಕೂಡ ಇದ್ದೇನೆ ಮರ ಇದೆ ಆಯಿತಾ ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈ ಒಂದು ವಿಡಿಯೋ ನೋಡಿದ ತಕ್ಷಣ ಕೆಲವೊಂದಷ್ಟು ಜನರಿಗೆ ಗೊತ್ತಾಗಿರ್ಬೋದು ಆಯ್ತಾ ಹೌದು ನಾವಿವತ್ತು ಕಾಸರಗೋಡಿಗೆ ಹೋಗ್ತಾ ಇದ್ದೇವೆ ಆಯ್ತಾ ಯಾಕೆಂದೇಳಿದರೆ ನಮಗೆ ಒಂದು ಸೈಟ್ ಉಂಟು ಕಾಸರಗೋಡಲ್ಲಿ ಒಂದು ಸೈಟನ್ನು ಜಸ್ಟ್ ನೋಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಆಯ್ತಾ ಸೊ ನಾನು ಮತ್ತು ಗಣೇಶ ಇದ್ದೀವಿ ನಾವಿಬ್ರು ಕೂಡ ಹಾಗೆ ಈಸ್ರೋಡ್ ತಡ ಎಂತ ಟ್ರಾಫಿಕ್ ಹೋದ ಬೈಕರ್ ಟ್ರಾಫಿಕ್ ಅಂದ್ರೆ ಬೈಕರ್ ಟ್ರಾಫಿಕ್ ಮರೆಯದೆ ಆಯ್ತಾ ಆಚೆ ಇದೆ ಈಚೆ ಏಸೆಂಟ್ ಆಚೆ ನೋಡಿದಲ್ಲಿ ಬತ್ತನೆ ಇದೆ ಮರ್ಯಾರ ಆಯ್ತಾ ಎಂತ ಅವಶ್ಯದ ಯಾವಾಗ ವಿಳಂಬ ಗೊತ್ತಿಲ್ಲ ಆಯ್ತಾ ಸೋತಿಲ್ಲ This, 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 they have been here I can't be too sure But one day I'll be yours again ತೈಕೈಸಿಲೆಲ್ಲ ಕಟ್ಟುದಾ ಇದ್ದಾರೆ ಇದು ಯಾವಾಗ ಕೆತ್ತ ಗೊತ್ತಿಲ್ಲ ಫುಲ್ಲು ಕಟ್ಟುದ Girl, one day I'll be yours one day I'll be yours Life lessons come one in a dozen The other eleven do something from nothing Life lessons come one in a dozen The other eleven ಹಾಗೀಗ ಈಸ್ ನಾವು ಇವಾಗ ಸೈಟಿಗೆ ತಲುಪಿದ್ದೇವೆ ಆಯ್ತಾ ನೋಡ್ಬೋದು ಫುಲ್ಲು ಶೀಟೆಲ್ಲ ಹಾಕಿ ಸೊ ಇದೆಂತ ಒತ್ತು ಮಾರಾ ಇದೊಂದು ಸರ್ವಿಸ್ ಸೆಂಟರ್ ಆಯ್ತಾ ಸರ್ವಿಸ್ ಸೆಂಟರ್ ಕೆಲಸ ಇದು ಓಕೆ ಇಲ್ಲಿ ಕೂಡ ಚರ್ಚೆ ಆಗ್ತಾ ಉಂಟು ಏನು ಹೇಗೆ ರಾಕ್ಬೇಕು ಅಂತ ಹೇಳಿ ಓಕೆ ಇನ್ನು ನಾವು ಸೀದಾ ಇನ್ನೊಂದು ಶಾಪ್ಗೆ ಹೋಗಲಿಗು ಉಂಟಾಯ್ತಾ ಸ್ವಲ್ಪ ಪೈಂಟ್ ಎಲ್ಲ ತರ್ಲಿಂಟು ಹಾಗಾಗಿ ಅಲ್ಲಿಗೆ ಈಗ ಹೋಗಬೇಕು

ಗಿಡ ೇವೆ ಸೊ ಅಲ್ಲಿ ಕಲರ್ ಸೆಲೆಕ್ಷನ್ ನಡೀತಾ ಉಂಟಾಯ್ತು ಹೇಗಾಯ್ತ ನಾವು ಕಾಸರಗೋಡಿಂದ ಸೀದಾ ಮನೆಗೆ ಬರ್ತಾ ಇದ್ದೇವೆ ಆಯ್ತಾ ಸೊ ಹಾಗೆಗೈಸಿ ನಾವು ಬೆಟ್ಟ ಹತ್ತಿ ಹತ್ತಿ ಮಾನ್ಯಕ್ಕೆ ತಲುಪುದೇವೆ ಆಯ್ತಾ ಇನ್ನು ಇಲ್ಲಿ ಮಾನ್ಯ ಮಿಲ್ಲು ಉಂಟಲ್ಲ ಮರದ ಮಿಲ್ಲು ಅಲ್ಲಿಗೊಮ್ಮೆ ಹೋಗ್ಲಿಕ್ಕೆ ಉಂಟಾಯ್ತಾ ನಮ್ಮ ಗಿಡ್ಡನಿಗೆ ಅಲ್ಲಿಗೊಮ್ಮೆ ಹೋಗ್ಲಿಕ್ಕೆ ಉಂಟಾಯ್ತ ಸೀದ ಅಲ್ಲಿಗೆ ಹೋಗ್ತಾ ಇದೇವೆ ನಾವೀಗ Day. Not okay, all I want and I pray All I need are some better day Fuck me, I'm looking in the mirror So foggy but I've never seen clearer I don't really think anyone can save me And honestly I'm not really sure I want saving i like to be my own worst enemy There's no risk if you don't try it anything So I'ma just keep buying everything See you in the next life, Have to be a better me I don't think that my head's on straight Gotta flip it and Yeah, office ശരി ഈ ദിവസ പർമിച്ച്

ಹಾಗೆ ಬಂದ ನಂತರ ಪುರ್ಸೋದಿಲ್ಲ ಮರ ರೀ ಗಿಡ್ಡನಿಗೆ ಆಚಮ್ಮೆ ನೋಡ್ತಾನೆ ಈಚಮ್ಮೆ ನೋಡ್ತಾನೆ ಆಚೆಗೆ ಹೋಗ್ತಾನೆ ಈಚೆಗೆ ಬರ್ತಾನೆ ಒಂದು ಜಾತಿ ಆಯ್ತಾ ಎಂತ ಆಯ್ತಾ ಆಯ್ತಾವಣಿಗೆ ಇವಾಗ ಆಯ್ತಾ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡಿಯಣ್ಣ

ಇದು ಮತ್ತೆ ಇದು ಒಂದೊಂದು ಆತ್ರುತ್ತೆ ಇದು ನೀವು ಆಚೆ ಹೋಗ್ಬೇಕಾದ್ರೆ ಇದು ರೊಟೇಟ್ ಆಗ್ತದೆ ಈ ಕ್ಯಾಮೆರಾ ಆಮೇಲೆ ಹೋಗಿ ಅಂತೆ ನಿಮ್ಮೆ ಫೋಕಸ್ ಅಂತ ಮಾಡಿ ಹಾಗೆ ಕಾಯಿಸಿ ನಾವು ಐಸ್ ಕ್ರೀಮ್ ಎಲ್ಲ ತಿಂದಿದ್ದೇವೆ ತಿಂದ ನಂತರ ನೆನಪಾಯ್ತು ವೀಡಿಯೋ ಮಾಡ್ಲಿಲ್ಲ ಅಂತ ಹೇಳಿ ಆಯ್ತಾ ಮತ್ತೇನು ಮಾಡೋದು ನಮಗೆ ಎಲ್ಲ ಟೈಮಲ್ಲಿ ನೆನಪಾಗೋದಿಲ್ಲ ವೀಡಿಯೋ ಎಲ್ಲ ಮಾಡಲಿಕ್ಕೆ ಹಾಗಾಗಿ ತಿಂದಾನಂದರೆ ನೆನಪಾಯಿತು ಮತ್ತು ವೀಡಿಯೋ ಮಾಡಿದರೆ ಅದನ್ನು ನೋಡಲಿಕ್ಕೆ ಒಂಥರ ಮಜ್ಜೇನೆ ಬೇರೆ ಮರ ಅಲ್ವಾ ಸೊ ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಮರೆತೋಯ್ತು ನಂತರ ಅಲ್ಲಿಂದ ಸಿ ಮೊಬೈಲ್ ಶಾಪಿಗೆ ಹೋದೆ ನೋಡಿ ಒಂದು ಅರ್ಜೆಂಟಾಗಿ ಒಂದು ತರ್ಟಿ ಟು ಜಿ ಬಿ ಮೆಮೊರಿ ಕಾರ್ಡ್ ಬೇಕಿತ್ತು ಹಾಗಾಗಿ ಸಿಹಿ ಅಲ್ಲಿಗೆ ಹೋದದ್ದು ನಾವು ಆಯಿತಾ ಅಲ್ಲಿಗೆ ಹೋಗಿ ತರ್ಟಿ ಟು ಜಿ ಬಿ ಮೆಮೊರಿ ಕಾರ್ಡ್ ತೆಗೆದು ತೆಗೆದಿದ್ದೇನೆ ನಂತರ ಸೀ ಇದ್ದ ಗಿಡ್ಡನ್ನು ಮನೆಗೆ ಬಿಟ್ಟ ನಂತರ ಸೀಯದೆ ನಾನು ಕೂಡ ಮನೆಗೆ ಬಂದೆ ಆಯಿತಾ ಸೊ ಇದಿಷ್ಟು ನಮ್ಮ ಇವತ್ತಿನ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು ಸೊ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಕಮೆಂಟ್ ಮಾಡಿ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಓಕೆ ಸೊ ಆದಷ್ಟು ನಾವು ಇದೇ ರೀತಿ ಹೆಚ್ಚು ವೀಡಿಯೋಸ್ಗಳನ್ನ ಇನ್ನು ಮುಂದೆ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಓಕೆ ಸೊ ಸಿಗಿನ ಮುಂದಿನ ವಿಡಿಯೋದಲ್ಲಿ ಯಾರ್ರಿ ಕೂಡ ಬಾಯ್